ಇಲ್ಲಿ ನೆರೆದಿರುವಂತಹ ಸಮಸ್ತ ಶರಣರಲ್ಲಿ ಶರಣಿ ಜೀವನದಲ್ಲಿ ಮನುಷ್ಯ ಜನ್ಮವನ್ನು ಚೆಲುವ ಹಾಗಕ್ಕಿ ಮನೆಗೆ ನೆಲನಾಳುವನ ಹೆಣನೆಂದರೆ ಒಂದಡಕೆಗೆ ತುಂಬುವಲ್ಲ. ಮನುಷ್ಯರಾಗಿ ಏನೋ ಬಂದೀವಿ, ಬಂದ ಮೇಲೆ ಬಂದಿರುವಂತಹ ಜನ್ಮವನ್ನ, ಬಂದಿರುವಂತಹ ಶರೀರವನ್ನ ಉಪಯೋಗ ಮಾಡ್ಕೊಳ್ಳೋದನ್ನು ಮರ್ತೀವಿ. ಉಪಯೋಗ ಮಾಡ್ಕೊಳ್ಳೋದು ಮರ್ತೀವಿ. ಅದಕ್ಕಾಗಿ ನಾವು ಕನಿಷ್ಠರಾಗಲಿಕ್ಕೆ, ಎದಕ್ಕಿಂತ ಕನಿಷ್ಠ ಆಗ್ಲಿಕ್ಕತ್ತೀವಿ ಅಂತಂದ್ರೆ ಪ್ರಾಣಿ ಪಕ್ಷಿಗಳಿಗಿಂತ ಕೂಡ ಕನಿಷ್ಠ ಆಗಿ ಅವಕ್ಕೂ ನಮಗೂ ಬಹಳ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾರೆ. ಆಹಾರ ನಿದ್ರಾ ಭಯಮೈಥುನಾನಿ ಸಾಮಾನ್ಯವೇ ಪಶುಭೂತ ಜ್ಞಾನೋ ಹಿ ತೇಷಾಂ ಅಧಿಕೋ. ನಮಗ ಅವಕ್ಕೆ ಏನು ವ್ಯತ್ಯಾಸ ಅದ ಹೇಳ್ರಿ? ಅದಕ್ಕೆ ಬಸವಣ್ಣವ್ರು ಅಂತಾರ, ಊರ ಮೃಗ ಒಂದಾಗಿರಲಾರದೆ ದೇವ, ಅಡವಿ ಮೃಗ ಒಂದಾಗಿರಲಾರದೆ. ಅಡವ್ಯಾಗಿರೋದಕ್ಕೂ ನಮಗೂ ಏನು ವ್ಯತ್ಯಾಸ ಅದ ನೋಡ್ರಿ? ಅವು ಊಟ ಮಾಡ್ತಾವ, ನಾವು ಊಟ ಮಾಡ್ತೀವಿ. ಅವು ನಿದ್ದೆ ಮಾಡ್ತಾವು, ನಾವು ನಿದ್ದೆ ಮಾಡ್ತೀವಿ. ಅವು ಮಕ್ಕಳು ಹಿಡ್ತಾವ, ನಾವು ಮಕ್ಕಳು ಹಿಡ್ತೀವಿ. ಮತ್ತು ನಮಗ ಅವಕ್ಕೆ ಏನು ವ್ಯತ್ಯಾಸ ಐತ್ರಿ? ಶಾಸ್ತ್ರ, ಪುರಾಣ, ಪ್ರವಚನ, ಧರ್ಮ ಇವನ್ನ ಅವಕ್ಕೆ ಬರದಿಲ್ಲ, ಇವನು ಮನುಷ್ಯರಿಗಷ್ಟ ಬರದಾರ. ಇವನಿಗೆ ಜ್ಞಾನ ಐತಿ ಅಂತ ತಿಳ್ಕೊಂಡ ಇವನಿಗೆ ಮನುಷ್ಯ ಅಂತ ಕರೆದ. ಅವತರಗಂತೇನೆ ನಾವು ಉಳಿದೀವಿ ಅಂತಂದ್ರೆ ನಮಗ ಅವಕ್ಕ ವ್ಯತ್ಯಾಸ ಇಲ್ಲ. ಅದಕ್ಕಾಗಿನೇ ಬಸವಣ್ಣವ್ರಂತಾರ, ಅವತರಂಗ ಆಗಬೇಡ.
ಅಂತ ಈ ಬಂದದ ಅಂತಂದ್ರೆ ಈ ಶರೀರ ಇದನ್ನೊಂದು ಸ್ವಲ್ಪ ಉಪಯೋಗ ಮಾಡಿಕೊಂಡು ಹೋಗ್ರಿ ಅಂತ ನೋಡ್ರಿ. ನೀವು ಉಪಯೋಗ ಮಾಡ್ಕೊಳ್ಳೋದಿದ್ರು ಇದು ಹೋಗೋದು ಗ್ಯಾರಂಟಿನ, ಮಾಡ್ಕೊಂಡ್ರು ಹೋಗೋದು ಗ್ಯಾರಂಟಿನ. ಅದೇ ಅದೇ ನಾವು ಏನೂ ಮಾಡೋದು ಬೇಡ, ಗಚ್ಚಾಗಿ ನೀವು ಮನ್ಯಾಗ ಕೂತ್ರು ಕೂಡ ಎಷ್ಟು ವರ್ಷ ಕೊಂಡ್ರ ನೀವು ಒಂದರ ಹೋಗುದಿಲ್ಲ ಇದು. ಯಾರ್ದಾರೇನು ಹಂಗೆ ಇರ್ತತೇನು? ಸಾಧ್ಯನೇ ಇಲ್ಲ. ಅದಕ್ಕೆ ಇದನ್ನ ಏನ್ ಮಾಡಬೇಕು ಅಂತಂದ್ರೆ ಇರುವರೆಗೂ ಕೂಡ ಬಹಳ ಚಂದ ಉಪಯೋಗ ಮಾಡ್ಕೊಂಡು ಕಳ್ಸ್ಬೇಕು. ಇದಕ್ಕೆ ಇರುವಾಗ ಅಷ್ಟೇ ಬೆಲೆ ಐತ್ರಿ ಅನ್ಕೊಂಡ್ರಿ. ಇದಕ್ಕ ಇರುವಾಗ ಅಷ್ಟೇ ಬೆಲೆ ಐತಿ. ಹೋತು ಅಂತ ತಿಳಿರಿ, ಕಡ್ತ ನೋಡ್ರಿ ನೀವು ಇಲ್ಲೇ ಸ್ವಲ್ಪ ಮೂಗ ಬಾಯಿ ಮುಚ್ಚಿ ನೋಡಿಬಿಟ್ರಿ ಗಚ್ಚಿ ಹರ ಹರ ಮಹಾದೇವ ಅಂತ ಎಲ್ಲ. ಆ ವಸ್ತು ಏನದಲ್ಲ ಅದು ಇರುವರೆಗೆ ಅಷ್ಟೇ ಇದಕ್ಕೆ ಬಹಳ ಕಿಮ್ಮತ್ತೈತೆ. ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಸಣ್ಣವರು ದೊಡ್ಡವರು ಮುದುಕರು ಅಂತ ಏನಿಲ್ಲ ಇದಕ್ಕೆ ಶಾಸ್ತ್ರ, ಎಲ್ಲಾರು ಒಂದೇ. ಅದಕ್ಕಾಗಿ ಹೇಳ್ತಾರ, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಹೋಗುವವರೆಗೆ ಏನ್ ಮಾಡಬೇಕಪ್ಪ ಅಂತಂದ್ರೆ ಇದನ್ನ ಬಹಳ ಚಂದ ಉಪಯೋಗ ಮಾಡ್ಕೊಂಡು ಕಳಿಸ್ರಿ. ಉಪಯೋಗ ಮಾಡ್ಕೊಂಡ ಪ್ರಸಾದ ಕಾಯವ ಕೆಡಿಸಲಾಗದು. ಬಹಳ ಕೆಡಿಸ್ತೀವಿ ನಾವು. ಯಾಕ? ತಿನ್ನಬಾರದನ್ನು ತಿಂದು ಕೆಡಿಸ್ತೀವಿ, ಕುಡಿಬಾರದನ್ನು ಕುಡಿದು ಕೆಡಿಸ್ತೀವಿ, ನೋಡಬಾರದನ್ನು ನೋಡಿ ಕೆಡಿಸ್ತೀವಿ. ಏನೇನು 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 ಅಲ್ಲದನ್ನು ಮಾಡಿ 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 ಎಲ್ಲೋ ಒಬ್ಬೊಬ್ಬರು ಬರ್ರಿ. ಅಕ್ಕಮಾದೇವಿ ಅಂತವ್ರೊಬ್ರು ಯಾಕೆ ಒಬ್ಬರ ಯಾಕೆ ಉಳಿದ್ರು? ಬಹಳ ಚಲೋ ಅವ್ರು ಏನ್ ಮಾಡಿದ್ರು ಅಂತಂದ್ರ ಉಪಯೋಗ ಮಾಡ್ಕೊಂಡು ಏನ್ ಕಡಿಮೆ ಇತ್ತು ಹೇಳ್ರಿ ಅಕ್ಕಮಾದೇವಿ. ರಾಜಮನೆತನದೊಳಗೆ ಬಂದಿದ್ದು, ಇಲ್ಲಿ ಏನೂ ಇಲ್ಲ ಅಂದ ಇದ್ರೊಳಗ ಎಲ್ಲ ಇದೆ. ಅದಕ್ಕಾಗಿ ಈ ಶರೀರವನ್ನ ಬಹಳ ಚಲೋ ಉಪಯೋಗ ನಮ್ಮಲ್ಲೊಬ್ಬ ಉಪಯೋಗ ಮಾಡ್ಕೋತಿದ್ರೆ ಹೆಂಗ್ ಉಪಯೋಗ ಮಾಡ್ಕೋತಿದ್ದ ಅಂತಂದ್ರೆ ಮುಂಜಾನೆಯಿಂದ ಸಂಚಾನ ಯಾರು ಚಲೋ ಇರ್ತಾರಲ್ಲ ಬಹಳ ಚಲೋ ಏನಿರ್ತಾರಲ್ಲ ಅವ್ರನ್ನ ಒಟ್ಟು ಏನ್ ಮಾಡ್ತಿದ್ದ, ಆ ಕಡೆ ಒಂದು ಈ ಕಡೆ ಒಂದು ಮಾಡಿಬಿಡ್ತಿದ್ದ. ಇದೇ ಅವನ ಕಾಯ್ತಾ ಇತ್ತು. ಇದು ಒಂದು ದಿವಸ ಅಂದ್ರೆ ಇದು ದಿನಂಪ್ರತಿ ಇದನ್ನೇ ಮಾಡಿ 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 ಏನಾಗಿದ್ದ ಅಂತಂದ್ರೆ ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಅವನ ಜೀವನ ಅದರೊಳಗನ ಆಗಿ ಹೋಗಿಬಿಟ್ಟಿತ್ತು. ಒಮ್ಮೆ ಒಬ್ಬರ ಹತ್ತಿರ ಹೋದ, ಒಬ್ಬ ಮಹಾತ್ಮರ ಹತ್ತಿರ ಹೋದ. ಯಾರು ಒಬ್ಬರನ್ನು ಬಿಟ್ಟಿದ್ದಿಲ್ಲ ಅವ, ಎಲ್ಲರನ್ನೂ ಏನ್ ಮಾಡ್ತಿದ್ದ, ಸುಮ್ಮನೆ ಪರೀಕ್ಷೆ ಮಾಡೋದು, ಒಟ್ಟು ಅವ್ರನ್ನ ಏನೋ ಒಂದು ಹಿಂಸೆಗೆ ಗುರಿಪಡಿಸಿ ಬಿಡ್ತಿದ್ದ. ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಸುಮ್ಮನಿರ್ಲಿಲ್ಲ ನಾವು. ಯಪ್ಪ ನಾವು ಅವರು ಮಹಾತ್ಮ ಬಹಳ ದೊಡ್ಡವರಿದ್ರು. ಅವರಿಗೆ ಪ್ರಶ್ನೆ ಕೇಳಿದ. ಏನ್ ಕೇಳಿದ? ಯಪ್ಪ, ನೀವರೇ ಆಜನ್ಮವಾಗಿರುವಂತಹ ಬ್ರಹ್ಮಚಾರಿಗಳು, ಆದರೆ ಸಂಕಲ್ಪ ವಿಕಲ್ಪಾದಿಗಳು ನಿಮ್ಮನ್ನು ಕಾಡ್ತವೇನು ಅಂತ ಕೇಳಿದ. ಇಷ್ಟು ಅನ್ನೋದ್ರಾಗ ಇವನ ಸುದ್ದಿ ಅವ್ರಿಗೆ ಗೊತ್ತಿತ್ತು. ಅವ್ರಂದ್ರು, ಏ ತಮ್ಮ ಅಂದ್ರ, ಇನ್ನು ನಾಲ್ಕು ದಿವ್ಸಕ್ಕೆ ನಿನಗೆ ಸಾವೈತಲ್ವ ಅಂದ್ರ ಅವ್ರು. ಇನ್ನು ನಾಲ್ಕು ದಿವ್ಸಕ್ಕೆ ನಿನಗೆ ಸಾವೈತ್ಲೆ ಅಂದ್ರ ಅವ್ರು. ಹಾ, ನಾವು ಯಾವುದಕ್ಕೂ ಹೆದರಂಗಿಲ್ರಿ, ನಾವು ಸಾವೈತಿ ಅಂದ ಕೂಡಲೇ ಅರ್ಧ ಸತ್ತು ಬಿಡ್ತೀವಿ ಇಲ್ಲೇ. ಬರೇ ಸಾವೈತಿ ಅಂದ್ರೆ ಸಾಕು, ಅರ್ಧ ಇಲ್ಲೇ ಸತ್ತು ಬಿಡ್ತೀವಿ ನಾವು ಮಾಡ್ದಾಗ. ಅದೇನ್ ಹೇಳ್ತೀರಿ ನೀವು ನಾವು? ಇಲ್ಲ, ನೀ ಏನ್ ನಮಸ್ಕಾರ ಮಾಡಿದಲ್ಲ, ನಮಸ್ಕಾರ ಮಾಡಿ ಹಿಂಗೆ ಹೇಳುದ್ರಾಗಣ ನಿನ್ನ ಕೈ ನೋಡಿದೀವಿ, ನಿನ್ನ ಬಲಗೈ ಒಳಗನ ಏನಿಲ್ಲ ಆಯುಷ್ಯ ರೇಖ ಪೂರ ದಂಡಿಗೆ ಬಂದಿತ್ತಿರ್ತೈತಪ್ಪ. ಇನ್ನೇನು ಉಳಿದು ಉಳಿದು ಒಟ್ಟ ಇನ್ನ ನಾಲ್ಕ ದಿವಸ ಏನು ಆಗಸ್ಟ್ ಐತಿಲ್ಲ ಅಷ್ಟೇ ಉಳಿದೈತಿ ಅಂದ್ರ. ಕರೆ ಹೇಳ್ತೀನಿ ಸುಳ್ಳು ಹೇಳ್ತೀನಿ ಅಂದ ನಾವು. ಅಲ್ಲಪ್ಪ, ನಿನಗೆ ಹೆಂಗ ಸುಳ್ಳು ಹೇಳಕ್ ಬರ್ತದ? ಕರೇನ ಹೇಳಿನಿ ಅಂದ. ಅಂದ ಕೂಡಲೇ ಅವನಿಗೆ ಒಂದು ರೀತಿ ಏನು ನೂರು ಸಿಡ್ಲು ಬಡ್ದಂಗ ಆಯ್ತು. ಅಲ್ಲಿ ಏನ ಆ ಮಹಾತ್ಮರ ಹತ್ರ ಹಿಂಗ ಕೈ ಮುಕ್ಕೊಂಡು ಏನು ಹಿಂಗ ನಮಸ್ಕಾರ ಮಾಡಿ ಹಿಂಗ ಎದ್ದಿದ್ದಲ್ರಿ, ಆ ಕೈ ಜೋಡಿಸಿದವ ಮನಿ ಕಡೆ ವಾಪಸ್ ಹಿಂಗ ಏನ್ ತಿರುಗಿ ನೋಡ್ರಿ, ಈ ಕೈಯೇ ತಂದಿದ್ದಿಲ್ಲ ಅವ. ಅಲ್ಲಿಂದ ಹಿಂಗ ಮನಿ ತನಕ ಹಿಂಗ ಕೈ ಮುಕ್ಕೊಂಡು ಬಂದ್ ನೋಡ್ರಿ. ಇದ್ರಿಗೆ ಯಾರು ಬರ್ತಾರ ಅವ್ರಿಗೆ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯಾರಿಗೆ ನಮಸ್ಕಾರ ಮಾಡಿಲ್ರಿ ಅವ? ಹಾದಿವ್ರಿ ನೀವು ಅರವತ್ತು ವರ್ಷ ನಮಸ್ಕಾರ ಮಾಡ್ಲಾರ ಅವ. ಹಾಗೆ ಬಂದವ್ರಿಗೆಲ್ಲ ನಮಸ್ಕಾರ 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 ಶುರು ಮಾಡಿದ್ವಿ. ಮನೆಗೆ ಬಂದ ಬಂದವನ ಏನ್ ಮಾಡಿದ, ಯಾರು ಮಾತಾಡ್ಸಿದ್ರು ಇಲ್ಲ ನಮಸ್ಕಾರ, ನಾವು ಮತ್ತೊಂದು ಏನಿಲ್ಲ ನಮಸ್ಕಾರ ಮಾಡ್ಕೋತ ಹಂಗ ಹೋಗಿ ಕೋಲಿ ಒಳಗೆ ಹೋಗಿ ಕೂತ.
ಏನ್ ಅಲ್ಲಿಂದ ಬಂದ ಒಂದು ರೂಮ್ನ್ಯಾಗ ಹೋಗಿ ಕುಂತ ಮಧ್ಯಾಹ್ನ ಒಂದ್ ಗಂಟೆ ಆತ್, ಎರಡು ಗಂಟೆ ಆತ್, ಮಗಳು ಬಂದು ಯಪ್ಪ ಊಟ ಮಾಡಿ ಬಾ ಅಂತ. ಊಟ ಮಾಡಿ ಬಾ ಅಂದ ಕೂಡಲೇ ಅಂದ, ಊಟ ಮಾಡ್ರಿ ಏನ್ ಮಾಡೋದೈತಳ, ಹೆಂಗ ನಾಲ್ಕು ದಿವಸ ಸಾಯೋದೈತಿ ಅಂತ.
ಹ್ಞೂ ಅಂಗಡಿ ಬರ್ತಾನೆ.
ನಾಲ್ಕು ದಿವಸ ಸಾಯೋದೈತಿ, ಊಟ ಯಾಕೆ ಮಾಡೋದೈತಿ ಅಂತ ತಿಳ್ಕೊಂಡಂದ. ನಮ್ಮಪ್ಪ ಇವತ್ತು ಹೆಂಗ್ ಯಾಕೆ ಮಾತಾಡಕತ್ತಾನ? ಆಯ್ತು ಬಿಡ ಸುಮ್ಮ ಹೋದ್. ಮುಂದೊಂದ್ ತಾಸು ಬಿಟ್ಟ ಅವನ ಹೆಂಡತಿ ಬಂದು, ರೀ ಎಷ್ಟೊತ್ತು ಹಂಗ ತುಡಾಡೋದಿಲ್ಲ, ಊಟಾರೇ ಮಾಡ್ಬರ್ರಿ ಅಂದ್. ಅಂದ್ರು ನಾವು ಅಂದ, ಇಲ್ಲ ಊಟ ಮಾಡ್ರಿ ಏನ್ ಮಾಡ್ಬೇಕು ಅದಕ್ಕೆ ವಿಚಾರ ಮಾಡಕತ್ತೀನಿ, ಈಗೇನ್ ಬ್ಯಾಡ ಹೋಗ ಅಂತ ತಿಳ್ಕೊಂಡಂದ.
ರಸೀತಿ ಹಾಕಿದ್ರಲ್ಲ, ಒಂದು ಫೋಟೋ ಅಂತ ನೋಡಿ ಯಾರ ಫೋಟೋ
ರಾತ್ರಿ ಎಲ್ಲ ಹಂಗ ಮಾಡ್ಕೊಂಡ. ಮರು ದಿವ್ಸ ಮತ್ತ ಹಂಗ ನಡೀತ್ರಿ ಅವ್ನ ಹಂಗ ಯಾರು ಬಂದವ್ರಿಗೆ ಬಂದವ್ರಿಗೆ ಹಂಗ ನಮಸ್ಕಾರ ಇಲ್ಲ ಮತ್ತೆ ನಡೀತ್ರಿ ನಡೀತ್ರಿ ನಡೀತ್ರಿ.
ಹೊಳ್ಳಿ ಮುಂಜಾನೆ ಕೊಡೋದು ಅವನ
ಮರು ದಿವ್ಸ ಅಂದ, ಇಲ್ಲ ಏನ್ ದೂರ ದೂರ ಎಲ್ಲಾರು ಅದಾರ ಸಂಬಂಧಿಕರು ಎಲ್ಲರಿಗೂ ಬಾ ಅಂತ ಹೇಳ್ರಿ ಅಂತ.
ಮ್ಯಾಲೆ
ನಾವು
ಎಲ್ಲಮ್ಮ
ಯಾಕ ಬಾ ಅಂದ್ರಿ ಅಂದ.
ಅಂತ
ಬಾ ಅಂದ್ರಿ ಅಂದ ಕೂಡಲೇ ಅವ್ರಂದ್ರು, ಏನೋ ನಮ್ಮ ಅಪ್ಪ ಬಾಳ ಯಾಕೋ ಇವತ್ತು ನೆನ್ಸಾಕತ್ತೈತಿ ಅನ್ನಕತ್ತೇನ, ಅದಕ್ಕೆ ಎಲ್ಲರಿಗೂ ಬಾ ಅಂತ ಹೇಳೋಣ ತಿಳ್ಕೊಂಡು ಪುನಃ ಬಂದು ದೂರ ದೂರ ಇರೋರು ಎಲ್ಲರಿಗೂ ಬಂದು ಎಲ್ಲಾ ಸಂಬಂಧಿಕರನ್ನೆಲ್ಲ ಕರೆಸಿದ್ರು.
ಅವ್ರ ಹೆಣ್ಮಕ್ಳಿಗೆ ಐದುನೂರು ಕೊಡಕ್ಕೆ ಹೋಗಿ ಬಂದ್ರು.
ಎರಡು ದಿವಸ ಇದ್ರಾಗ ಟೈಮ್ ಹೋತ್, ಬಂದವರೆಲ್ಲ ಮಾತಾಡ್ಸೋರು ಮಾತಾಡ್ಸೋರು, ಊಟ ಮಾಡ್ಬಾರ್ದು ಹಂಗ ಇದ್ದೀವ ನೀರು ಕುಡ್ದನ.
ರಸೀತಿ ಕೊಟ್ಟಾನ.
ಊರಾನವ್ರು ಬರೋರು, ಅವ್ರು ಮಾತಾಡ್ಸೋರು ಹೋಗೋರು ಮಾತಾಡ್ಸೋರು ಹೋಗೋರು. ಇನ್ನೇನು ಒಂದ್ ದಿವಸ ಉಳಿತು. ಮನ್ಯಾಗ ನೋಡ್ರಿ ಏನು ಲಗ್ನ ಮನಿ ಆದಂಗ ಆಗಿತ್ತು, ಯಾರಿಗೆ ಹೇಳಿದ್ದೇ ಇಲ್ಲ ಅವ, ಏನ್ ಅನ್ನೋದೇ ಹೇಳಿದ್ದಿಲ್ಲ. ಇನ್ನೇನು ಮನೆ ತುಂಬ ಮಂದಿ ತುಂಬಿತ್ತು. ಇದು ಕಾರಣ ಏನಪ್ಪ ಎದಕ್ಕರೆ ಅಂತ ತಿಳ್ಕೊಂಡಂದ್ರೆ ಏನಿಲ್ಲ, ನಾಳೆ ದಿವಸ ನಾನು ಸಾಯವದನು ನಾವು.
ಅವ್ರ ಹೆಸರು ಹೇಳ್ತಾನ, ಅವನ ಹೆಸರು ತಗೋ, ತಗೋರಿ. ಇದಕ್ಕೆ ಒಂದು ರಸೀತಿ ಹಾಕ್ಬೇಕು, ಇದಕ್ಕೊಂದು ರಸೀತಿ.
ಅದ್ಯಾಂಗ ಸಾವ್ತೀನಿ ಅಂದ್ರ ಅವ್ರು, ಅದ್ಯಾಂಗ ಸಾಯ್ತಿದಿ? ಇಲ್ಲ, ನಾ ನಾಳೆ ದಿವಸ ಸಾಯವದಿನಿ, ಅದಕ್ಕೆ ನಿಮ್ಮನ್ನೆಲ್ಲಾರು ನೋಡಿ ಸಾಯ್ಬೇಕ,
ಹಾಂ, ಮಹಬೂಬ ದಿಂಡಲ್ಕೊಪ್ಪ ರೊಕ್ಕ ರಸೀತಿ.
ನಿಮ್ಮನ್ನೆಲ್ಲಾರು ನೋಡಿ ಮಾತಾಡಿ ಸಾಯ್ಬೇಕಂತ ಮಾಡೀನಿ ಅಂತ. ಆಯ್ತು ಏನೋ ಏನೋ ಇರ್ಬೇಕು ಅಂತ ತಿಳ್ಕೊಂಡಂದ ಅವರು ಹಿಂಗ ಬಂದ್ರು ಹೋದ್ರು, ಊರಾನವ್ರು ಬಂದ್ರು, ಹಿರಿಯರು ಬಂದ್ರು, ಎಲ್ಲರೂ.
ಬೇಗಂ ಸಾಬ್ ದಿಂಡಲ್ಕೊಪ್ಪ.
ರಾತ್ರಿ ಇನ್ನೇನು ಮುಂಜಾನೆ ಎಂಟಕ್ಕೆ ಸಾಯವದಾನ್ರಿ ಅವ ಹೇಳಿದ್ರಲ್ಲ ಅವ್ರು.
ಆ ರಜಿಯಾ ಅಂತೇಳಿ ಡಾಕ್ಟರ್
ಮಹಾತ್ಮನು ಹೇಳಿದ್ರು, ನೀವೇನು ಎಂಟಕ್ಕೆ ಎಲ್ಲಾರು ಸಾಯ, ರಾತ್ರಿ ಮಂದಿರೆಲ್ಲ ಕುಡ್ಸಿದ್ರ ಊರಾಗ ಹಿರಿಯರ ಮಾತು ಊರಾಗ ಹಿರಿಯರೆಲ್ಲ ಕುಡ್ಸಿದ್ರೆ ಯಾಕಪ್ಪ ಅಂತ ಕೇಳಿದ್ರೆ, ಏನಿಲ್ಲ, ರಾತ್ರಿ ಎಲ್ಲ ಭಜನಾ ಹಚ್ಚಿ ಬಿಡ್ರಿ ಅಂತ.
ರಜಿಯಾ ಹೆಣ್ಮಕ್ಳು ಡಾಕ್ಟರ್ ಅದಾರಲ್ಲ, ಚೇರ್ಮನ್ ಚೇರ್ಮನ್ ತಾಯಿಗೆ ಎಂಟುನೂರು ರೂಪಾಯಿ ಕೊಟ್ಟಿದ್ರ.
ರಾತ್ರಿ ಎಲ್ಲ ಭಜನಾ ಹಚ್ಚಿರಿ ಯಾಕಂದ್ರೆ ಮುಂಜಾನೆ ಎಂಟಕ್ಕೆ ಸಾಯ, ನಾ ಸಾಯುದ್ರಾಗ ಎಲ್ಲಾರು ನೋಡ್ಬೇಕಾಗೈತಿ ಅನ್ನೋ,
ಹ್ಞೂ ಎಂಟುನೂರು ಚೇರ್ಮನ್ರು ಕೊಟ್ಟಾರ ನಮ್ಗೆ.
ಸಾಯೋದ್ರೊಳಗನ ಎಲ್ಲಾನು ನೋಡ್ಬೇಕಾಗೈತಿ ಅಂತ ತಿಳ್ಕೊಂಡಂದ್ರು ಕೂಡ ಅವ್ರಂದ್ರು, ಏನ ಹೇಳ್ತಾರ ಅಂತ ತಿಳ್ಕೊಂಡಂದ ನಾಲ್ಕಾರು ಭಜನಾ ಮ್ಯಾಲ ಹೇಳಿ ಭಜನಾ ಶುರು ಮಾಡಿದ್ರು.
ಅದು ಪಾಕೆಟ್ ಸಾವಿರ ರೂಪಾಯಿ ಇರ್ಬೇಕು. ಏನು ಅದು ನನಗೆ ಅದು ಇದ್ರಾಗ ನನ್ನ ಲಿಸ್ಟ್ನಾಗ ಇಲ್ಲ, ನನ್ನ ಲಿಸ್ಟ್ನಾಗ ಇಲ್ಲ ಅದ.
ತಿನ್ನಾವ್ ತಿನ್ನವ್ರು ನಾವು ನಾವು ಏನ್ ದೊಡ್ಡ ಇದು ಜಾತ್ರೆ ನೆಲ ನಡೀತಿರ ಅವ್ರ ಮನ್ಯಾಗ.
ಇದು ತಗೋರಿ, ಹ್ಞೂ ಇವನ್ನ ಕಾಟ್ ಕೊಡ್ರಿ.
ಬರಾವ್ರು ಎಲ್ಲಾರು ಮಾತಾಡ್ಸವ್ರು, ಭಜನಾ ಮಾಡೋರು ಭಜನಾ ಮಾಡೋರು, ಚೂಡ ತಿನ್ನೋರು ಚೂಡ ತಿನ್ನೋರು, ಹುಗ್ಗಿ ಮಾಡೋರು ಹುಗ್ಗಿ ಮಾಡೋರು, ಹಿಂಗ ನಡಿ ನಸಕ್ನ್ಯಾಗ ನಾಲ್ಕಾಗ ಬಂದ್ರು.
ನಾದಗೌಡ RAMESH MADIWALAR ಬಂದಲ್ಲ ಅಣ್ಣ. ಇದು ಇದನ್ನ ಎಷ್ಟು ಲೆಕ್ಕ ಮಾಡ್ರಿ, ಕೊಡ್ತೇನೆ.
ಅವಾಗ ಎದ್ದು ಎಲ್ಲರಿಗೂ ಹೇಳಿದವ, ನೋಡು ಸತ್ತ ಮ್ಯಾಲ ಹೆಣ ಬಾಳ, ಅದಕ್ಕಾಗಿ ನೀವೇನ್ ಮಾಡ್ರಿ, ಸಾಯುಕ್ಕಿಂತ ಮೊದಲನ್ನ ತೊಳೆದು ಕುಂದ್ರಿಸ್ಬಿಡ್ರಿ ನಾವು.
ಮ್ಯಾಲಿಂದು ಇದು.
ಸತ್ತ ಮೇಲೆ ಬೇಡ, ಸಾಯುಕ್ತ ಮೊದಲು ಒಂದ್ ನಾಲ್ಕಾರು ಕೊಡ ನೀರು ಹಾಕಿ ಅದು ತಿಳ್ಕೊಂಡ ಏನ್ ಮಾಡಿದ, ನಾಲ್ಕು ಗಂಟೆಗೆ ಒಂದ್ ನಾಲ್ಕೈದು ಕೊಡ ನೀರು ಹಾಕಿ ಅಂದ್ರೆ ಚಲೋ ಹೊತ್ತಾಗಿ
ಹ್ಞೂ
ಏನ್ ಮಾಡಿದ್ರಿ? ಕಾಟದ ಮೇಲೆ
ಇದನ್ನ ಹಿಡ್ಕೊಂಡನ್ರಿ. ಹ್ಞೂ ಈಗ ಇದನ್ನ ಮಾಡ್ರಿ, ಒಂದು ಕಾಟ್ ಹಾಕಿ ನಾಡಗೌಡ ಒಂದು ಒಂದು ಹಾಕ್ರಿ.
ಊಟಕ್ಕೆ ಹೊಡೆದು ಚಲೋ ಕುಣಿಸ್ಬಿಟ್ರು, ಅವ್ನು ಕುಂಕುಮ ಹಚ್ಚಿ. ರಾತ್ರಿ ಬೆಳತನ ಭಜನ ಬರಾವ್ರು ಹೋಗವ್ರು ಇದೆಲ್ಲ ನಡೆದೈತಿ.
ಗಿರೀಶ್ ನಾಡಗೌಡ.
ಹಿಂಗೆ ಎಲ್ಲಾರು ಬರಾವ್ರು ಹೋಗೋರು ನಡೆದಿತ್ತು. ರಾತ್ರಿ ಹೋದವ್ರು ಬಹಳ ಇತ್ತು. ಮುಂಜಾನೆ ಬರೋರು ಎಲ್ಲಾರು ಬೆಳಗಿನ ಜಾವ ಮುಂಜಾನೆ ಬಂದ್ರು.
ನಾನು ಹಾಕೊಂಡನ್ರಿ, ನಿಮ್ಮ ನಿಮ್ಮ ಅದ್ರಾಗ ಹಾಕೋರಿ.
ಆರಾತು ಏಳಾತು ಎಂಟು ಸಮೀಪ ಬಂತು ಟೈಮ್.
ಹ್ಞೂ
ಬರೋರು ಎಲ್ಲಾರು ಟೈಮ್ ನೋಡೋರು ಬಿಡೋರು ಎಲ್ಲಾರು ಟೈಮ್ ನೋಡೋರು. ಇನ್ನೇನು ಎಂಟಾಗಕ್ ಬಂತು. ಆ ಕಡೆಯಿಂದ ಊರಾಗ ಹಿರಿಯರು ಬಂದ್ರು. ಏ ಎಂಟಾಗಕ್ ಬಂತು ನೋಡ್ಬೇಕು, ಸತ್ತಾನ ಅದಾನ ನಾವೆಲ್ಲರೂ.
ಜಕ್ಕಿ ಮುಖ ಬಂದೈತಿ.
ಕರೆಕ್ಟ್ ಎಂಟಾಗಿ ಎಂಟು ಹತ್ತು ಅಂತ ಬಂದ್ರು. ಎಂಟು ಹದಿನೈದು ಆಗಿತ್ತು ಬಂದ್ರು. ಏ ಇನ್ನೂ ಸತ್ಯ ಇಲ್ಲ ಅಂದ್ರು ಅವ್ರು.
ಕೆಳಗೈತಿ
ನನಗೇನು ಗೊತ್ತೈತಿ ಅಲ್ಲ,
ಇದು ಬೇರೆ ಪನ್ನ ಕೆಳಗಿರ್ಬೇಕು.
ನನಗೇನು ಗೊತ್ತೈತಿ? ಮತ್ ನೀ ನೀನ ಹೇಳಿದಿಲ್ಲ, ನನಗೇನು ಗೊತ್ತೈತಿ? ಅಲ್ಲಿ ಒಬ್ರು ಹೇಳಿದ್ರು ಮಹಾತ್ಮರು. ಅದಕ್ಕಾಗಿ ಯಾರು ಹೇಳಿದ್ರು? ಇಂಥವ್ರೊಬ್ರು ಹೇಳಿದ್ರು. ಹೋದ್ರ ಅವತ್ತಿ ಕರ್ಕೊಂಡ್ ಬಂದ್ರು.
ಇದು ಬಂದೈತೆ
ಅವ್ರು ಬಂದು ಹೇಳಿದ್ರು, ನೀವ ಹೇಳಿದ್ರಿಪ್ಪ ಅಂತ ಕೇಳಿದ್ರು.
ಇವನ್ ಕಡೆದ, ನಿಮ್ಮ ಕಡೆ. ಅವ್ ಬಂದದ್ದು ಕಾಟ್ ಮಾಡಿ ನೋಡ್ರಿ ಒಂದು ಒಂದ್ಸರಿ ಬಂದೈತೆ ನಮ್ಮ.
ಹೌದು, ನಾನೇ ಹೇಳಿದ್ದೆ. ಯಾವಾಗ ಹೇಳಿದ್ರಿ? ನಾಲ್ಕು ದಿವಸ. ನಾಲ್ಕು ದಿವಸದ ಹಿಂದೆ ಹೇಳಿದ್ನಿ.
ಇಲ್ಲ ಐತಿ.
ಆ ನಾಲ್ಕು ದಿವಸದಿಂದ ಇಲ್ಲಿವರೆಗೆ ಏನೇನ್ ಮಾಡಿದ್ ಕೇಳಿ ನೀವು. ಇಡೀ ನಾಲ್ಕು ದಿವಸದವರೆಗೂ ಕೂಡ ಯಾರಿಗೂ ಏನು ಮಾಡಲ್ಲ, ಬರೀ ನಮಸ್ಕಾರ ಮಾಡ್ಕೊಂಡು ಕೂತಾನ ನೋಡ್ರಿ
ಹಾಂ, ಇದು ರೀ ಸೋಪಾನ್ ಲೋಲಿ ಒಂದು ಸಾವಿರ ರೂಪಾಯಿ ಕಾಣ್ತದೆ. ಬಾಕಿ ಇತ್ತು. ಹ್ಞೂ, ಬಾಕಿ ಐತಿ ನೋಡ್ರಿ. ಸೋಪಾನ್ ಲೋಲಿ ಅಂತ ಐತಿ ನೋಡಿ. ಹ್ಞೂ
ಅದಕ್ಕಾಗಿ ಅವಾಗಲೂ ನಾನೇ ಹೇಳಿನಿ, ಈಗೂ ನಾನೇ ಹೇಳ್ತೀನಿ ಅಂದ್ರ ಅವ್ರು ಏನ್ ಹೇಳ್ತೀರಪ್ಪ? ಆಗ ಸಾಯ್ತಾನ ತಿಳಿದ್ದಿ, ಈಗ ನಾ ಸಾಯಂಗಿಲ್ಲ ಅಂತ ಹೇಳ್ತೀನಿ ಅಂದ್ರಪ್ಪ.
ಐತ್ರಿ. ಇಲ್ಲ, ಇದ್ರಾಗಿಲ್ಲ. ಐತ್ರಿ, ಸೋಪಾನ್ ಲೋಲಿ ಐತಿ ನೋಡ್ರಿ.
ಆಗ ಸಾಯ್ತೇನ ಅಂತ ಹೇಳಿದ್ನಿ, ಈಗ ಸಾಯಂಗಿಲ್ಲ. ಸಾವೈತಿ ಅಂದ್ಕೂಡಲೇ ಮನುಷ್ಯ ಎಷ್ಟು ಭಯ ಆಗಲ್ಲ. ಸಾಯಂಗಿಲ್ಲ ಅಂತಂದ್ರೆ ನಾವು ಒಟ್ಟ ಚಲೋನ ಮಾಡಂಗಿಲ್ಲ. ಸಾವೈತಿ ಅಂತೀವಿ ಅಂತಂದ್ರ
ಒಂದು ಸಾವಿರ ಬಂದತ್ರಿ ನನ್ನ ಕಡೆ.
ಒಂದಿಷ್ಟ ಏನಾಗತ್ತೆ, ಚಲೋನ ಮಾಡಕ್ ಸಾಧ್ಯ.
ಎಂಟುನೂರ ಯಾರ್ದು?
ಅದಕ್ಕಾಗಿ ತಿಳ್ಕೋಬೇಕು.
ಎಂಟುನೂರ ಎಂಟುನೂರ ಜಿಯಾ ಡಾಕ್ಟರ್ ವಸೂಲ್ ಮಾಡ್ರಿ ಹೆಣ್ಮಗಳ.
ಪಗ್ ಪಗ್ ಮೇ ಜಾಯ, ಹೆಚ್ಚಿ ಹೆಚ್ಚಿಗೆ ಕಿತ್ತು ಇಟ್ಟನ ಕೂಡ ಸಾವದ ಅಂತ ತಿಳ್ಕೊಂಡು ಯಾರು ಬದುಕ್ತಾರಲ್ಲ ಅವ್ರು ಚಲೋ ಬದುಕಾಕ ಸಾಧ್ಯ ಐತಿ, ಅವ್ರು ಚಲೋ ಬದುಕಾಕ ಸಾಧ್ಯ.
ಇದ್ರಾಗ ಇಲ್ರಿ ಅದ. ಹಾಂ, ಎಂಟುನೂರು ರೂಪಾಯಿ ಕೊಟ್ರು ನೋಡ್ರಿ ಚೇರ್ಮನ್.
ಯಾರು ಒಟ್ಟ ಸಾಯಂಗಿಲ್ಲ ಅಂತ ತಿಳ್ಕೊಂಡ್ರಿ ಅಂತಂದ್ರ ನಿಮ್ಮ ಪ್ರಾಣಿನೂ ನೀವು ಎಂದೂ ಚಲೋ ಕೆಲಸ ಮಾಡಂಗಿಲ್ಲ.
ನಾನ ಇದ್ದಿಲ್ಲಲ್ಲ, ಅದಕ್ಕೆ ನಾನ ಇಲ್ಲಿ.
ಅದಕ್ಕಾಗಿ ವ್ಯಾಧನೊಂದು ಮಲನ ತಂದರೆ ಸಲುವ ಆದಕ್ಕೆ ಬೆಲೆಗೈ ವರೆಯ ನೆಲನಾಳುವನ ಏನನೆಂದರೆ ಬಂದಡಿಗೆಯು ಭೂಮಿ ನರನಿಂದ ಕರಕಷ್ಟ, ಮಲನಿಂದ ಕರಕಷ್ಟ ನರನ ಬಾಳು.
ಬರೀ
ಮಲನಕ್ಕಿಂತ ಭಯಂಕರ. ನೋಡಿ, ನೀವು ಸಾಮಾನ್ಯವಾಗಿ ಅಡವಿ ಒಳಗ ಒಬ್ಬ ಬೇಟೆಗಾರ ಒಂದ ಮೊಲ ಹಿಡ್ಕೊಂಡು ಬಂದ ಅಂತಂದ್ರ, ಹಾಕಿದ್ದ ಅಂತಂದ್ರ, ನನಗ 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 ಅಂತ ತಿಳ್ಕೊಂಡಂದ್ರ ನಾವು ರೊಕ್ಕ ಕೊಂಡ್ ಕೊಂಡ್ಕೋತೀವಿ.
ಡಾಕ್ಟರ್ ಸಾಹೇಬ್ರು, ಈಗ ಒಟ್ಟು ನಂದು ಎಷ್ಟಾತು? ನಾಲ್ಕು ಸಾವಿರದ ಆರು.
ಆದ್ರ
ಹ್ಞೂ, ನಿಮ್ಗೆ
ಒಬ್ಬ ರಾಜ ಸತ್ತಾನ, ಇನ್ನೊಂದ್ ನಾಲ್ಕು ದಿವಸ ನಮ್ಮ ಇಷ್ಟ ಚಂದ ಜೋಪಾನ ಮಾಡ್ಯಾನ ಅಥವಾ ನಮ್ಮನ್ನೆಲ್ಲ ಸಾಕಿ ಸಲುವ್ಯಾನ ಅಂತಂದ್ರ ಇಟ್ಕೊಳಂಗಿಲ್ಲ ಯಾರು. ಅಥವಾ ನಮ್ಮದೇ ಇರ್ಬೋದು, ಇನ್ನೊಬ್ಬರದೇ ಇರ್ಬೋದು, ಯಾರು ಇರ್ಬೋದು. ಅದಕ್ಕಾಗಿ ಈ ಶರೀರ ಏನದಪ್ಪ ಅಂದ್ರೆ ಇರುವಾಗ ಅಷ್ಟೇ ಇದಕ್ಕೆ ಕಿಮ್ಮತ್ತದ ಪುಣ್ಯಾತ್ಮರೇ. ಹೋದ ಮ್ಯಾಲ ಇದಕ್ಕೆ ಏನು ಇಲ್ಲ. ಇದನ್ನು ಮೊದಲು ನಾವು ತಿಳ್ಕೊಂಡಿರ್ಲಿ ಅಂತಂದ್ರ ಚಲೋ ಬದುಕಾಕ ಸಾಧ್ಯ. ಹಂಗ ಇಲ್ಲಿ ಒಬ್ಬ ಶರಣ ಬಹಳ ಚಂದ ತನ್ನನ್ನು ತಾ ತಿಳ್ಕೊಂಡ ಗುರು ಸೇವೆಯನ್ನ ಮಾಡ್ತಾ ಭಗವಂತನ ಮೇಲೆ ನಿಷ್ಠೆಯನ್ನು ಇಟ್ಟುಕೊಂಡ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರುವಂತ ಒಬ್ಬ ಮಹಾನುಭಾವ ಶರಣ ಯಾರು ಅಂತಂದ್ರೆ ಇಳಿಯಾಳ ಬೊಮ್ಮಯ್ಯ ಅಂತ ತಿಳ್ಕೊಂಡ. ಆ ಇಳಿಯಾಳ ಬೊಮ್ಮಯ್ಯ ಯಾರು, ಯಾವ ರೀತಿಯಿಂದ ಬದುಕಿದ ಅನ್ನೋದನ್ನು ಕೇಳುವ ಮೊದಲ ನನ್ನ ಪದ್ಯ ಕೇಳಿ ನಂತರ ಅದನ್ನ.
ತಾಯಿ ಗರ್ಭದಿಂದ ಬರುವಾಗ ನೀನು ಕರಜೋಡಿಸಿ ಬಂದಿ, ನ್ಯಾಯ ಧರ್ಮದೇ ನಡೆಯುವೆನೆಂಬ ಭಾಷೆಯ ನೀ.